ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮಿಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳ್ಸ್ಕೊಂಡ್ಬರ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಹನುಮಂತ ಹಾಗೂ ಚೈತ್ರ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥದ್ದು ಇದರಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಮೊದಲನೇದಾಗಿ ಚೈತ್ರ ಕುಂದಾಪುರ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದೆ. ಯಾರ್ಯಾರಪ್ಪ ಅಂದ್ರೆ ಅವರ ತಾಯಿ ಹಾಗೂ ಅವರ ತಂಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಎಂಟ್ರಿ ಕೊಡ್ತಾ ಆ, ಕೊಟ್ಟಾದ್ಮೇಲೆ ಬ- ಚೈತ್ರ ಕುಂದಾಪುರ ಅವ್ರಿಗೆ ಒಂದು ಮೆಡಲ್ ಕೂಡ ಹಾಕಿರುವಂಥದ್ದು ಉತ್ತಮ ಅಂತ. ಕಾರಣ ಏನಪ್ಪಾ ಅಂದ್ರೆ ಆ, ಪ್ರತಿಯೊಬ್ರು ಕೂಡ ಬಿಗ್ ಬಾಸ್ ಮನೇಲಿ ಇರೋರು ಎಲ್ಲರೂ ಚೈತ್ರ ಕುಂದಾಪುರ ಅವ್ರಿಗೆ ಕಳಪೆ ಅನ್ನುವಂತ ಪಟ್ಟಣ ಕಟ್ಟಿದ್ರ. ಬಟ್ ಅವಳು ನಮ್ಮ ಪ್ರಕಾರ ಕಳಪೆ ಅಲ್ಲ, ಉತ್ತಮ ಅಂತ ಹೇಳಿ ಆ, ಚೈತ್ರ ಕುಂದಾಪುರ ಅವರ ಕೊ- ಕರಳಿಗೆ ಒಂದು ಮೆಡಲ್ನ ಹಾಕಿರುವಂಥದ್ದು ಉತ್ತಮ ಅಂತ. ಸೊ ಇದಾದ ನಂತರ ಚೈತ್ರ ಕುಂದಾಪುರ ಅವರ ತಂಗಿ ಆ, ರಜತ್ ಅವರ ಮುಂದೆ, ಸೊ ನೀವು ನಮ್ಮ ಅಕ್ಕನ್ಗೆ ಆ, ಶಿಷ್ಯ, ಆ, ನಮ್ಮ ಅಕ್ಕ ನಿಮ್ಗೆ ಬಾಸ್ ಆಗಿದ್ರೆ ನೀವು ನನಗೆ ಬಾಸ್ ಅಂತಲೂ ಕೂಡ ಆ, ಚೈತ್ರ ಅವರ ಆ, ತಂಗಿ ರಜತ್ ಅವ್ರಿಗೆ ಹೇಳಿರುವಂಥದ್ದು. ಸೊ ಇದಾದ ನಂತರ ಚೈತ್ರ ಅವರು ಕೂಡ ಒಂದು ಆ, ದುಃಖದಂತ ಒಂದು ಎಮೋಷನಲ್ ಟಾಕ್ನ ಕೂಡ ಆಡ್ತಾರೆ. ಏನಪ್ಪಾ ಅಂದ್ರೆ ಆ, ಪ್ರತಿಯೊಬ್ರು ಕೂಡ ಹೇಳ್ತಾ ಇದ್ರು, ನನ್ನ ತಂಗಿ ಹುಟ್ಟಿದ ಮೇಲೆ ಇನ್ನಷ್ಟು ವಾಯ್ಸ್ಗಳು ಬಂದಿದ್ದುಂಟು ಮತ್ತೆ ಟಾಕ್ಸ್ಗಳು ಬಂದಿದ್ದುಂಟು, ಯಾರಾದ್ರೂ ಸತ್ರೆ ಆ, ಸುಡಕ್ಕೂ ಕೂಡ ಯಾರು ಗಂಡ್ಮಕ್ಳು ಗತಿ ಇಲ್ಲ ಅನ್- ಅನ್ನುವಂಥ ಮಾತುಗಳನ್ನ ಆಡ್ತಿದ್ರು ಅಂತಲೂ ಕೂಡ ಆ, ಚೈತ್ರ ಕುಂದಾಪುರ ಅವರು ಮನೆಯಲ್ಲಿರುವಂಥ ಸ್ಪರ್ಧಿಗಳ ಮುಂದೆ ಈ ಒಂದು ಆ, ವ್ಯಕ್ತಪಡಿಸಿರುವಂಥದ್ದು, ಈ ಒಂದು ದುಃಖದ ಸಂಗತಿನ ವ್ಯಕ್ತಪಡಿಸಿರುವಂಥದ್ದು. ಈ ಒಂದು ಇದಕ್ಕೆ ಆ, ಭವ್ಯ ಭವ್ಯ ಗೌಡ ಅವರು ಕೂಡ ಕಣ್ಣೀರಾಗ್ತಿರುವಂಥದ್ದು. ಮತ್ತೆ ಆ, ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಸ್ವಲ್ಪ ಎಮೋಷನ್ ಟಚ್ ಆಗಿದ್ದು ಉಂಟು. ಸೊ ಇದಾದ ನಂತರ ಹೌದು, ಆ, ಹನುಮಂತ ಅವರ ಫ್ಯಾಮಿಲಿಯನ್ನು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ಒಂದು ಕಲ್ಚರ್ ಅಲ್ಲಿ ಆ ಬರ್ತಾ ಅವರ ತಂದೆ ತಾಯಿ ಅವ್ರಿಗೋಸ್ಕರ ಒಂದು ಬುತ್ತಿನ ಕೂಡ ಕಟ್ಕೊಂಡ್ ಬಂದಿರುವಂಥದ್ದು, ಅಂದ್ರೆ ತಿನ್ನೂನು ಕೂಡ ತಂದಿರುವಂಥದ್ದು, ಜೋಳದ ರೊಟ್ಟಿ ಹಾಗೂ ಒಂದಷ್ಟು ಪಲ್ಯಗಳು. ಆ ರೊಟ್ಟಿ ತಿಂದೇ ಇರೋರ್ಗೆ ಚಪಾತಿನೂ ಕೂಡ ಅವರೇ ಸ್ವತಃ ಕಟ್ಟಿಕೊಂಡು ಬಂದಿರುವಂಥದ್ದು. ಸೊ welcome ಕೂಡ ತುಂಬಾ ಚೆನ್ನಾಗಿತ್ತು. ಆ, ಹನುಮಂತ ಅವರು ಏನು ಎಕ್ಸೈಟ್ಮೆಂಟ್ ಆಗ್ಲಿಲ್ಲ, ಆ, ಅವ್ರಿಗೂ ಖುಷಿ ಇದೆ ಮತ್ತು ಅದನ್ನ ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಬರ್ಲಿ ಅಂತ ಅನ್ಸುತ್ತೆ. ಮತ್ತೆ ಆ, ಮನೇಲಿರುವಂತ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಇಷ್ಟ ಆಗಿರುತ್ತೆ. ಸೊ ಇದಾದ ನಂತರ ತಂದಂತ ಆ, ಬುತ್ತಿನ ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ. ಏನಪ್ಪಾ ಅಂದ್ರೆ ಆ, ಹನುಮಂತ ಅವರ ಫ್ಯಾಮಿಲಿ ಅಂದ್ರೆ ಆ ತಂದೆ ತಾಯಿ ಏನು ಇಬ್ರು ಬಂದಿದ್ರಲ್ಲ, ಅವರಿಬ್ರು ಅವ್ರಿಗೆ ನಿಮ್ಗೋಸ್ಕರ ಒಂದು ಬುತ್ತಿನ ಕಟ್ಕೊಂಡ್ ಬಂದಿದ್ರ, ಅಂದ್ರೆ ಊಟನ ತಂದಿದ್ರ ಅಂತ ಮಾಹಿತಿನ ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ. ಇದಾದ ನಂತರ ಆ, ಎಲ್ಲರ ಪ್ಲೇಟ್ಗಳಿಗೂ ಕೂಡ ಆ, ರೊಟ್ಟಿ ಹಾಗೂ ರೊಟ್ಟಿ ತಿನ್ನದೇ ಇರೋರಿಗೆ ಚಪಾತಿನೂ ಕೂಡ ಬಳಸಿರುವಂಥದ್ದು ಇಲ್ಲಿ ಇಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಇದಿಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ಆ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.